ಮಾನವೀಯತೆ ಮೆರೆದ KSRTC ಆಡಳಿತ ಸಿಬ್ಬಂದಿ. ರಂಜಾನ್ ಹಬ್ಬಕ್ಕೆಂದು ದಿನಕೂಲಿ ಸಂಬಳ ಪಡೆದು ಯಲಹಂಕದಿಂದ ವಿಜಯಪುರಕ್ಕೆ KSRTC ಬಸ್ನಲ್ಲಿ ಬರುತ್ತಿದ್ದ ಸಂದರ್ಭದಲ್ಲಿ ಪರ್ಸ್ ಕಳೆದುಕೊಂಡಿದ್ದ ವಿಜಯಪುರದ ನಿವಾಸಿ ಮೌಲಾ KSRTC bus Sidlaghatta bus ನಿಲ್ದಾಣಕ್ಕೆ ಬಂದ ಸಂದರ್ಭದಲ್ಲಿ ನಿರ್ವಾಹಕರ ಕೈಗೆ ಸಿಕ್ಕಿರುವ ಪರ್ಸನ್ನ ಟಿಸಿ ಚಲಪತಿಯವರ ಕೈಗೆ ನೀಡಿದ್ದಾರೆ. ಪರ್ಸ್ ನೀಡಿದಾಗ ಅದರಲ್ಲಿ ಆಧಾರ್ ಮತ್ತು 12,000 ರು ಹಣ ಇದ್ದರಿಂದ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಕರೆಸಿಕೊಂಡು KSRTC depot manager Gangadhar ಅವರ ನೇತೃತ್ವದಲ್ಲಿ ಕಳೆದುಕೊಂಡಿರುವ ವ್ಯಕ್ತಿಗೆ ವಾಪಸ್ ನೀಡಿ ರಂಜಾನ್ ಹಬ್ಬದ ಶುಭಾಶಯವನ್ನು ತಿಳಿಸಿದ್ದಾರೆ. ಸಂದರ್ಭದಲ್ಲಿ ವಿಜಯಪುರ ಪುರಸಭೆ ಮಾಜಿ ಸದಸ್ಯ ವೀರಭದ್ರಪ್ಪ ಮತ್ತು ಚಿಕ್ಕವೇಮಣ್ಣ, KSRTC ಚಾಲಕರು, ನಿರ್ವಾಹಕರು ಹಾಜರಿದ್ದರು. ಏನ್ ನಿಮ್ಮ ಹೆಸರು?
ಹೌದಾ ಸರ್.
ಎಲ್ಲಿ, ವಿಜಯಪುರನಾ? ವಿಜಯಪುರನಾ?
ಎಲ್ಲ ಇವ್ರಿಗೂ ಧನ್ಯವಾದಗಳು, ಅಧಿಕಾರಿಗಳಿಗೆ, ಕಂಡಕ್ಟರ್ಗ, ಆ ಪ್ಯಾಸೆಂಜರ್ ಪಾಪ ಆತನಿಗೂ ಧನ್ಯವಾದ.
ಈಗ ನಾನು ಇಲ್ಲಿ ಬಂದ್ಮೇಲೆ ಒಂದು ಮೂರ್ನಾಲ್ಕು
ನನ್ನ ಕೆಲಸ ಮೂರಾಗ್ಲೆ ಒಂದು.
ಮುದ್ದೇನಾಗಿದೆ, ನಾವು ರಿಟರ್ನ್ ಮಾಡಿದ್ದೀವಿ. ಪ್ಯಾಸೆಂಜರು, ಹಲವಾರು ಪ್ಯಾಸೆಂಜರ್ಗಳು ಪರ್ಸು.
ಲಾಸ್ಟ್ ಟೈಮ್ ಒಂದು ಚಿನ್ನ ಸರ ಏನೋ ಕೊಟ್ಟರಲ್ಲ?
ಎಲ್ಲ.
ತುಂಬಾ ತುಂಬಾ ಆಗಿದ್ದಾವೆ.
ಮೂರ್ ಸಲ ಸಿಕ್ಕಿರೋ ನಿಮ್ ಗಮನಕ್ಕೆ ಬರ್ದಿರೋ ಎರಡು ಸಲ ನಾವೇ ಕೊಟ್ಬಿಟ್ಟಿದ್ದೀವಿ.
ಬರ್ತಾ ಇಲ್ಲ. ಘಟನೆಯಿಂದ ಮೌಲಾನ ಅಂತ ಏನೋ.
ಮೌಲ, ಮೌಲ.
ಮೌಲ ಮುಸ್ಲಿಮ್ಸ್ ವ್ಯಕ್ತಿ ಏನೋ 15,000 ಸಂಬಳ ತಗೊಂಡಿದ್ರಂತೆ, ದಿನಗೂಲಿ ನೌಕರ. ಇವತ್ತು ಹಬ್ಬ ಇರೋದ್ರಿಂದ ಮನೆಯವರಿಗೆ, ಮಕ್ಕಳು ಮರಿಗೆಲ್ಲ ಬಟ್ಟೆ ಬರಿ ಎಲ್ಲ ತಗೊಂಡು, ಅದರಲ್ಲಿ ಅವನಲ್ಲಿ ಎಷ್ಟಿತ್ತು ಅಂತಾನು ಗೊತ್ತಿಲ್ಲ. ಅವ್ನ ಸಮ್ಮುಖದಲ್ಲಿ ದುಡ್ಡು ಎಣಿಸಲಾಗಿ 11,800.
12,000.
12,000 ಚಿಲ್ಲರೆ ದುಡ್ಡನ್ನ ಅವ್ರ ಸುಮತಿಗೆ ಒಪ್ಪಿಸ್ತೀವಿ ನಿಮ್ಮ ಸಮ್ಮುಖದಲ್ಲಿ. ಆ? ಅದು ಅವ್ರಿಗೆ ನನಗೆ ಖುಷಿ ಕೊಡ್ತದೆ. ಯಾಕಂದ್ರೆ ಇವತ್ತು ಅವ್ರಿಗೆ ಹಬ್ಬ.
ಹೌದೌದು.
ಹಬ್ಬ ಇರೋದ್ರಿಂದ ಮನಸ್ಸಿನಲ್ಲಿ ಎಷ್ಟೋ ಚಿಂತೆ ಶುರುವಾಗೋಯ್ತು, ಕಳೆದೋಗಿದೆ ಅಂತ. ನನಗಿನ್ನ ಅದನ್ನ ತಲುಪಿಸ್ತ್ರಲ್ಲ, ಈ ಕೊಡುಗೆ ಅವ್ರಿಗೆ ಸೇರ್ಬೇಕು.
ಖಂಡಿತ.
ಅಲ್ವೇ?
ಇವಾಗ ತಿಳಿಸ್ಕೊಳ್ಳೋದು ನಾವು ಅವ್ರ ಮನೆಗೆ ಫೋನ್ ಮಾಡಿ.
ನಾನಂತೂ ಬಂದಿಲ್ಲ.
ಒಂದು ಅಜ್ಜಿ ಬಂದಿತ್ತು ಪಾಪ. ಒಂದು ಅಜ್ಜಿ ಅಲ್ಲೇ ವಿಜಯಪುರದಾಗ ಬಿಟ್ಬಿಟ್ಟು ಆಮೇಲೆ ಕೊಟ್ಟು ಕಳಿಸ್ತೀವಿ.
ಆಯ್ತು, ಬಾ ಬಾ. ಬೆಳಗ್ಗೆನೆ ಬಂದವನೇ, ನನ್ನ ಹತ್ರ ಟಚ್ ಅವನು. ಅವನು ಏನೋ ಕಷ್ಟ ಸುಖಕ್ಕೆ ಏನೋ ಕೇಳ್ತಾ ಅಂತ ಹಿಂಗೆ ಅಂತ.
ಅದೇ ಕಷ್ಟದ್ದು ಸಿಗ್ತಲ್ಲ ರೀ, ಅಲ್ವಾ?
ನಾವು ಏನು ಮಾಡ ಯಾಕೋ ಒಂಥರ ಇದೆಯಾ ಅಂತ ಯಾಕೋ ಒಂಥರ ಇದೆ ಅಂದ್ರೆ.
ಪಿಕ್ ಪಾಕೆಟ್ ಮಾಡೋರು ಇರ್ತಾರಲ್ವಾ? ಸಿಗ್ತಿರ್ಲಿಲ್ಲ. ಸಿಗ್ತಲ್ವಾ?
ಹೋಗಿ ಇಲ್ಲಪ್ಪ ಚಿಕ್ಕಣ್ಣ ಇಲ್ಲ ಮನೆ ಬದಲಿಸ್ಬಿಟ್ಟು.
ದೇವ್ರು ಕೊಟ್ಟರು ಅಂತ ಹೇಳ್ತಾರೆ.
ಆಮೇಲೆ ನಮ್ಗೆ ಫೋನ್ ಮಾಡಿ.
ನನ್ಗೆ ಯಾರೋ ಫೋನ್ ಮಾಡಿ, ನಾನು ಮಾಡ್ತಾ ಇದ್ದೀನಿ ಬೆಂಗಳೂರು ಅಣ್ಣ, ಇವಾಗ ಬಂದೆ. ಯಾಕೋ ಅಂದ್ರೆ ಕಾಸು ಕಳ್ದೋಗ್ಬಿಟ್ಟದೆ ಅಂತ, ಅರ್ಜೆಂಟ್ ಬರೋ ಅಲ್ಲಿ ಸಿಗರೇಟ್ ಅಂತ ಹೇಳ್ತಂದೆ ಅಂತ ಹೇಳಿ ನಾನು ಕರ್ಕೊಂಡು. ನಮ್ದು ಇಲ್ಲ ಶಿಡ್ಲಘಟ್ಟ ಪಕ್ಕ ಹಳ್ಳಿ ಮಳ್ಳಳ್ಳಿ. ನಮ್ಮೆಲ್ಲ ನಾವೆಲ್ಲ ರಿಲೇಷನ್.